Welcome. Tili Kannada ninth standard as per the twenty twenty-four updation of this book, fifth chapter, ಉಸ್ ಉರುಸುಗಳಲ್ಲಿ ಭಾವೈಕ್ಯತೆ question answer part two. ಅಭ್ಯಾಸ. ಫಸ್ಟ್ ಮೇನ್ ಪದಗಳ ಅರ್ಥ. ಉರುಸು ಮಹಮ್ಮದೀಯ ಸಾಧುಗಳ ಪುಣ್ಯತಿಥಿ. ಕೂಲಂಕುಷ ಸಮಗ್ರವಾದ. ಕುಂದಣ ಅಂದ್ರ ಚಿನ್ನದಲ್ಲಿ ಹರಳು ಕೂಡಿಸುವ ಕೆಲಸ. ಜಿಯಾರತ್ ದರ್ಶನ, ಭೇಟಿ. ದರ್ಗಾ ಮುಸಲ್ಮಾನ್ ಸಂತರ ಗೋರಿ ಇರುವ ಪವಿತ್ರ ಸ್ಥಳ. ಭಾವೈಕ್ಯತೆ ಒಂದೇ ಭಾವನೆ. ಮಶಾಲ್ ದಿವಿಟಿಗೆ ಪಂಜು. ಶಾಮೀಲು ಒಂದಾಗು. ಕವ್ವಾಲಿ ಮಹಮ್ಮದೀಯ ಸಾಧುಗಳ ಮೇಲೆ ಹಾಡುವ ಭಕ್ತಿ ಹಾಗೂ ಶೌರ್ಯ ಗೀತೆಗಳು. ಗ್ಯಾರವಿ ಇಸ್ಲಾಂ ಮಾಸದ ಹೆಸರು. ತಬ್ರುಕ್ ಪ್ರಸಾದ. ಪುರಾವೆ ಸಾಕ್ಷಿ ರುಜುವಾತು. ಫಾತೆಹಾ ಮುಸಲ್ಮಾನರ ಸಂತರ ಅನುಗ್ರಹಕ್ಕೆ ನಡೆಸುವ ಪೂಜೆ. ಮಹಾಪೂರ ದೊಡ್ಡ ಪ್ರವಾಹ. ಸಂದಲ್ ಶ್ರೀಗಂಧದ ಮೆರವಣಿಗೆ. ಸೆಕೆಂಡ್ ಮೇನ್ ಪ್ರಶ್ನೆಗಳು. ಅ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದು, ಉರುಸುಗಳಲ್ಲಿ ಯಾವ ಧಾರ್ಮಿಕ ಸಂಸ್ಕೃತಿಯ ಮಿಲನವಿದೆ? ಉರುಸುಗಳಲ್ಲಿ ಹಿಂದೂ ಸಂಸ್ಕೃತಿ ಮತ್ತು ಮುಸ್ಲಿಂ ಸಂಸ್ಕೃತಿಗಳ ಮಿಲನವಿದೆ. ಸ್ಕ್ರೂ ಸ್ವಲ್ಪ ಮಿಸ್ಟೇಕ್ ಆಗಿದೆ ಇದು. ಕ ಮೊದಲು ಬರಬೇಕು, ಆಮೇಲೆ ರೂದೊತ್ತು ಬರಬೇಕು. ಎರಡನೇದು, ಉರುಸುಗಳು ಯಾವುದರ ಹೆಗ್ಗುರುತು? ಉರುಸುಗಳು ಹಿಂದೂಗಳ ಮತ್ತು ಮುಸ್ಲಿಮರ ಭಾವೈಕ್ಯದ ಹೆಗ್ಗುರುತುಗಳಾಗಿವೆ. ಮೂರನೇ ಪ್ರಶ್ನೆ, ಅಜ್ಮೀರ್ ಮತ್ತು ದಿಲ್ಲಿಯ ದರ್ಗಾದ ವಿಶೇಷತೆಗಳೇನು? ಅಜ್ಮೀರ್ ಮತ್ತು ದಿಲ್ಲಿಯ ದರ್ಗಾದ ಉರುಸುಗಳಲ್ಲಿ ಮುಸ್ಲಿಮರಂತೆ ಹಿಂದೂಗಳು ಪಾಲ್ಗೊಂಡು ಹರಕೆ ಸಲ್ಲಿಸಿ ತಬ್ರುಕ್ ಸ್ವೀಕರಿಸುತ್ತಾರೆ. ನಾಲ್ಕನೇದು, ಮಕಾನ್ಪುರದ ಉರುಸಿನಲ್ಲಿ ಕೆಂಡ ತುಳಿಯುವ ಸಂಪ್ರದಾಯ ಹೇಗೆ ಆಚರಣೆಗೆ ಬಂದಿತು? ಮಕಾನ್ಪುರದ ಉರುಸಿನಲ್ಲಿ ಹಿಂದೂ ಸಂಸ್ಕೃತಿಯ ಗಾಢ ಪ್ರಭಾವದಿಂದ ಕೆಂಡ ತುಳಿಯುವ ಸಂಪ್ರದಾಯ ಆಚರಣೆಗೆ ಬಂದಿದೆ. ಸಂಸ್ಕೃತಿ ಇದು ಸ ಕೊಟ್ಟು ಆಮೇಲೆ ರೂದೊತ್ತು ಕೊಟ್ಟು ಸಂಸ್ಕೃತಿ. ಆ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದು, ಮುಂಬೈ ಹಾಜಿ ಮಲಂಗ್ ದರ್ಗಾದಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆ ಯಾವ ರೀತಿ ಇದೆ? ಮುಂಬಯಿಯ ಹಾಜಿ ಮಲಂಗ್ ಬಾಬಾ ದರ್ಗಾದ ಆಡಳಿತವನ್ನು ಒಂದು ಬ್ರಾಹ್ಮಣ ಕುಟುಂಬ ನಡೆಸುತ್ತದೆ. ದರ್ಗಾದಲ್ಲಿ ಮುಸ್ಲಿಂ ಸಂಪ್ರದಾಯದ ಜಿಯಾರತ್ನಂತೆ ಒಮ್ಮೆ ಫಾತಿಹಾ ನಡೆಯುತ್ತದೆ. ಇನ್ನೊಂದು ಹೊತ್ತಿನಲ್ಲಿ ಹಿಂದೂಗಳು ಲೋಬಾನದ ಹೊಗೆ ಹಾಕಿ ಪೂಜೆ ಮಾಡುತ್ತಾರೆ. ಹೀಗೆ ಹಿಂದೂ ಮುಸ್ಲಿಮರಿಬ್ಬರು ಆ ದರ್ಗಾದಲ್ಲಿ ಸೇವೆ ಸಲ್ಲಿಸುತ್ತಾರೆ.
ಎರಡನೇ ಪ್ರಶ್ನೆ, ಗುಲ್ಬರ್ಗಾದ ಖ್ವಾಜಾ ಬಂದಾನವಾಜರ ದರ್ಗಾದ ವಿಶೇಷತೆಗಳೇನು? ಗುಲ್ಬರ್ಗಾದ ಖಾಜಾ ಬಂದಾನವಾಜರ ದರ್ಗಾದ ಉರುಸಿನ ಹಿಂದಿನ ದಿನದ ಸಂದಲ್ ಮೆರವಣಿಗೆಯಲ್ಲಿ ಮಶಾಲ್ ಹಿಡಿಯುವ ಹಕ್ಕು ಹಿಂದೂ ಭಕ್ತರದ್ದು. ಉರುಸಿನ ದಿನ ಹಿಂದೂಗಳು ಮುಸ್ಲಿಮರೊಡನೆ ಭಕ್ತಿಯಿಂದ ಹರಕೆ ಸಲ್ಲಿಸುತ್ತಾರೆ. ಹೀಗೆ ಅಲ್ಲಿ ಧರ್ಮ ಸಮನ್ವಯ ದೃಷ್ಟಿ ಸ್ಪಷ್ಟವಾಗಿ ಕಂಡುಬರುತ್ತದೆ. ಮೂರನೇ ಪ್ರಶ್ನೆ, ಮುಳುಬಾಗಿಲ ಪ್ರಾಂತ್ಯದ ಉರುಸಿನಲ್ಲಿ ಪ್ರದರ್ಶನಗೊಳ್ಳುವ ಕಾರ್ಯಕ್ರಮಗಳಾವವು? ಮುಳುಬಾಗಿಲ ಪ್ರಾಂತದ ಹ ಬಾಬಾ ಹೈದರಾಲಿ ಶಾ ಅವರ ಉರುಸಿನಲ್ಲಿ ಕತಿ ವರ್ಸೆ, ದೊಣ್ಣೆ ವರ್ಸೆ, ಕುಸ್ತಿ, ಕವಾಲಿ ಕಾರ್ಯಕ್ರಮಗಳು ನಡೆಯುತ್ತವೆ. ಗ್ಯಾರವಿ ತಿಂಗಳಿನಲ್ಲಿ ನಡೆಯುವ ಹ ಮೆಹಬೂಬ್ ಸುಬಹಾನಿರವರ ಉರುಸಿನಲ್ಲಿ ಜನಪದ ಕಲೆಗಳ ಮಹಾಪೂರವೇ ಹರಿಯುತ್ತದೆ. ರಿವಾಯಿತ್ ಪದ ಮತ್ತು ಹೆಜ್ಜೆ ಕುಣಿತ ಸ್ಪರ್ಧೆಗಳು ಹಿಂದೂ ಮುಸ್ಲಿಮರನ್ನು ಒಂದುಗೂಡಿಸುತ್ತವೆ. ನಾಲ್ಕು, ಇಳಕಲ್ಲಿನ ಮುರ್ತುಜಾ ಖಾದ್ರಿಯವರ ಉರುಸಿನಲ್ಲಿ ಹಿಂದೂ ಭಕ್ತರಿಗೆ ಏನೆಲ್ಲ ಗೌರವದ ಸ್ಥಾನಗಳು ಲಭಿಸಿವೆ? ಇಳಕಲ್ಲಿನ ಮುರ್ತುಜಾ ಖಾದ್ರಿಯವರ ಉರುಸು ನಡೆಸುವ ದರ್ಗಾ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಹಿಂದೂಗಳೇ ಆಗಿದ್ದಾರೆ. ಉರುಸಿನ ದಿನ ಗೌಡ, ಕುಲಕರ್ಣಿ, ಚೌಹಾಣ್ ಮನೆತನದವರೇ ಗಂಧಪುಷ್ಪಾದಿಗಳ ಸೇವೆಗಳನ್ನು ಸಲ್ಲಿಸುತ್ತಾರೆ. ಉರುಸಿಗೆ ಸೇರುವ ಮೂರ್ನಾಲ್ಕು ಲಕ್ಷ ಜನರಲ್ಲಿ ಹೆಚ್ಚಿನವರು ಹಿಂದೂಗಳೇ ಆಗಿದ್ದಾರೆ. ಎರ ಈ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದು, ಉರುಸುಗಳು ಹಿಂದೂ ಹಾಗೂ ಮುಸಲ್ಮಾನರ ಭಾವೈಕ್ಯತೆಯ ಸಂಕೇತವಾಗಿದೆ ಎಂಬುದನ್ನು ಉದಾಹರಣೆಗಳೊಂದಿಗೆ ವಿವರಿಸಿ. ಅಜ್ಮೇರ್ ಖಜ್ವಾಜ ಸಾರಿ ಅಜ್ಮೇರಿನ ಖವಾಜಾ ಮೊಯ್ದೀನ್ ಚಿಸ್ತಿ, ದಿಲ್ಲಿಯ ಹ ಹಶೇಖ್ ನಿಜಾಮುದ್ದೀನ್ ಔಲಿಯಾರವರ ಉರುಸುಗಳಲ್ಲಿ ಮುಸ್ಲಿಮರಂತೆ ಹಿಂದೂಗಳು ಉತ್ಸಾಹದಿಂದ ಪಾಲ್ಗೊಂಡು ಹರಕೆ ಸಲ್ಲಿಸುತ್ತಾರೆ. ತೆಬ್ರುಕ್ ಅಥವಾ ಪ್ರಸಾದ ಸ್ವೀಕರಿಸಿ ಪುನೀತರಾದೆವೆಂದು ತೃಪ್ತಿಗೊಳ್ಳುತ್ತಾರೆ. ಮಕಾನ್ಪುರದ ಜಿಂದೆ ಶಾ ಮದಾರ್ ಉರುಸಿನಲ್ಲಿ ಹಿಂದೂ ಮುಸ್ಲಿಮರು ಚಿಕ್ಕ ಮಕ್ಕಳಿಗೆ ಅಂಟಿದ ರೋಗ ರುಜಿನಗಳಿಂದ ಮುಕ್ತಗೊಳಿಸಲು ಬಂಗಾರ ಅಥವಾ ಬೆಳ್ಳಿಯ ಹಾರವನ್ನು ಕೊರಳಲ್ಲಿ ಹಾಕಲು ಹಿಂದೆ ಮುಂದೆ ನೋಡುವುದಿಲ್ಲ. ಉರುಸಿನ ದಿನ ನಡೆಯುವ ಕೆಂಡ ತುಳಿಯುವ ಸಂಪ್ರದಾಯ ಹಿಂದೂ ಸಂಸ್ಕೃತಿಯ ಗಾಢ ಪ್ರಭಾವದಿಂದ ಬಂದುದಾಗಿದೆ. ಮುಂಬೈಯ ಹಾಜಿ ಮಲಂಗ್ ಬಾಬಾ ದರ್ಗಾದ ಆಡಳಿತವನ್ನು ಒಂದು ಬ್ರಾಹ್ಮಣ ಕುಟುಂಬ ನಡೆಸುತ್ತದೆ. ದರ್ಗಾದಲ್ಲಿ ಮುಸ್ಲಿಂ ಸಂಪ್ರದಾಯದ ಜಿಯಾರತ್ನಂತೆ ಒಮ್ಮೆ ಫತೇಹಾ ಫಾತೇಹಾ ನಡೆದರೆ ಇನ್ನೊಮ್ ಇನ್ನೊಂದು ಹೊತ್ತಿನಲ್ಲಿ ಹಿಂದೂಗಳು ಲೋಬಾನದ ಹೊಗೆ ಹಾಕಿ ಪೂಜೆ ಮಾಡುತ್ತಾರೆ.
ಗುಲ್ಬರ್ಗಾದ ಖ್ವಾಜಾ ಬಂದಾನವಾಜರ ದರ್ಗಾ ಧರ್ಮ ಸಮನ್ವಯ ದೃಷ್ಟಿಗೆ ಪುರಾವೆಯಾಗಿದೆ. ಉರುಸಿನ ಹಿಂದಿನ ದಿನ ನಡೆಯುವ ಸಂದಲ್ ಮೆರವಣಿಗೆಯಲ್ಲಿ ಮಶಾಲ್ ದಿವಿಟಿಗೆ ಹಿಡಿಯುವ ಹಕ್ಕು ಹಿಂದೂ ಭಕ್ತರದಾಗಿದೆ. ಉರುಸಿನ ದಿನ ಹಿಂದೂಗಳು ಮುಸ್ಲಿಮರೊಂದಿಗೆ ಶಾಮೀಲಾಗಿ ಭಕ್ತಿ ಭಾವಾವೇಶದಿಂದ ಹರಕೆ ಸಲ್ಲಿಸುವುದನ್ನು ನೋಡಿದಾಗ ಮೈಮನ ಪುಳಕಿತವಾಗದಿರದು. ಮುಳಬಾಗಿಲ ಪ್ರಾಂತದ ಹ ಬಾಬಾ ಹೈದರಾಲಿ ಶಾ ರವರ ಉರುಸಿನಲ್ಲಿ ಪ್ರದರ್ಶನಗೊಳ್ಳುವ ಕತ್ತಿ ವರಸೆ, ದೊಣ್ಣೆ ವರಸೆ, ಕುಸ್ತಿ, ಕವ್ವಾಲಿ ಕಾರ್ಯಕ್ರಮಗಳು ಕೋಮು ಸಾಮರಸ್ಯದ ಪ್ರತೀಕಗಳಾಗಿವೆ. ಗ್ಯಾರವಿ ತಿಂಗಳಿನಲ್ಲಿ ನಡೆಯುವ ಹ ಮೆಹಬೂಬ್ ಸುಬಹಾನಿಯವರ ಉರುಸಿನಲ್ಲಿ ಜನಪದ ಕಲೆಗಳ ಮಹಾಪೂರವೇ ಹರಿದು ಬರುವುದನ್ನು ನೋಡಬಹುದು. ರಿವಾಯಿತ್ ಪದ ಮತ್ತು ಹೆಜ್ಜೆ ಕುಣಿತ ಸ್ಪರ್ಧೆಗಳು ಹಿಂದೂ ಮುಸಲ್ಮರನ್ನು ಮುಸ್ಲಿಮರನ್ನು ಒಂದುಗೂಡಿಸುವ ಪ್ರಮುಖ ಕೊಂಡಿಯಾಗಿದೆ. ಹೀಗೆ ಜಾತ್ರೆಗಳು ಮತ್ತು ಉರುಸುಗಳು ಹಿಂದೂ ಹಾಗೂ ಮುಸಲ್ಮಾನರ ಭಾವೈಕ್ಯತೆಯ ಸಂಕೇತಗಳಾಗಿವೆ. ಎರಡು. ಹಿಂದೂಗಳೊಂದಿಗೆ ಮುಸ್ಲಿಮರು ಸೇರಿಕೊಂಡು ಆಚರಿಸುವ ಉತ್ತರ ಕರ್ನಾಟಕದ ಜಾತ್ರೆಗಳಾವುವು ಮತ್ತು ಅವುಗಳ ವಿಶೇಷತೆಗಳೇನು? ಗುಲ್ಬರ್ಗಾದ ಖಾಜಾ ಬಂದಾನವಾಜರ ದರ್ಗಾದ ಉರುಸು ಹಿಂದೂಗಳು ಮತ್ತು ಮುಸಲ್ಮಾನರು ಒಟ್ಟಾಗಿ ಭಕ್ತಿಯಿಂದ ಆಚರಿಸುತ್ತಾರೆ. ಸಂದಲ್ ಮೆರವಣಿಗೆಯಲ್ಲಿ ಹಿಂದೂಗಳೇ ಮಶಾಲ್ ಹಿಡಿಯುತ್ತಾರೆ. ಮುಳುಬಾಗಿಲ ಪ್ರಾಂತ್ಯದಲ್ಲಿ ನಡೆಯುವ ಉರುಸಿನಲ್ಲಿ ಪ್ರದರ್ಶನಗೊಳ್ಳುವ ಕತ್ತಿ ವರಸೆ ಮೊದಲಾದ ಕಾರ್ಯಕ್ರಮಗಳಲ್ಲಿ ರಿವಾಯತ್ ಪದ ಮತ್ತು ಹೆಜ್ಜೆ ಕುಣಿತ ಸ್ಪರ್ಧೆಗಳಲ್ಲಿ ಹಿಂದೂಗಳು ಮುಸ್ಲಿಮರೊಂದಿಗೆ ಪಾಲ್ಗೊಳ್ಳುತ್ತಾರೆ. ಲಕ್ಷ್ಮೇಶ್ವರದ ದೂದ್ ಪಿರಾರ್ ಉರುಸಿನ ಸಂದಲ್ ಮೆರವಣಿಗೆ ಹಿಂದೂಗಳ ಮನೆಯಿಂದಲೇ ಆರಂಭವಾಗುತ್ತದೆ. ಇಳಕಲ್ಲಿನ ಮುರ್ತುಜಾ ಖಾದ್ರಿಯವರ ಉರುಸಿನ ದರ್ಗಾ ಸಮಿತಿಯವರೆಲ್ಲರೂ ಹಿಂದೂಗಳೇ ಅಲ್ಲದೆ ಗೌಡ, ಕುಲಕರ್ಣಿ, ಚೌಹಾಣ್ ಮನೆತನದವರೇ ಉರುಸಿನ ದಿನ ಗಂಧ ಪುಷ್ಪಾದಿ ಸೇವೆಗಳನ್ನು ಸಲ್ಲಿಸುತ್ತಾರೆ. ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಯಮನೂರಿನ ಚಾಂಗದೇವರ ಜಾತ್ರೆ, ಶಿರಹಟ್ಟಿಯ ಫಕೀರಸ್ವಾಮಿ ಜಾತ್ರೆ, ಗುಲ್ಬರ್ಗಾದ ಜಿಲ್ಲೆಯ ಸುರಪುರ ತಾಲೂಕಿನ ತಿಂತಣಿಯ ಮೋನಪ್ಪಯ್ಯನ ಜಾತ್ರೆ ಮತ್ತು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸಾವಳಗಿ ಜಾತ್ರೆಗಳು ಹಿಂದೂಗಳಂತೆ ಮುಸ್ಲಿಮರಿಗೂ ಸಮಸ್ಯೆಗಳನ್ನು ಪರಿಹರಿಸುವ ಪುಣ್ಯಕ್ಷೇತ್ರಗಳೆನಿಸಿವೆ. ಈ ಸಂದರ್ಭದೊಡನೆ ವಿವರಿಸಿ. ಒಂದು. ಸಂದಲ್ ಮೆರವಣಿಗೆಯಲ್ಲಿ ಮಶಾಲ್ ಹಿಡಿಯುವ ಹಕ್ಕು ಹಿಂದೂ ಭಕ್ತರದಾಗಿದೆ. ದಸ್ತಗೀರ್ ಅಲಿಭಾಯಿಯವರ urusugalalli bhavaikyate ಪಾಠದಿಂದ ಈ ಹೇಳಿಕೆಯನ್ನು ಆರಿಸಲಾಗಿದೆ ಆರಿಸಿಕೊಳ್ಳಲಾಗಿದೆ. ಇದು ಲೇಖಕರ ಹೇಳಿಕೆಯಾಗಿದೆ. ಗುಲ್ಬರ್ಗಾದ ಖ್ವಾಜಾ ಬಂದಾನವಾಜರ ದರ್ಗಾದ ಉರುಸಿನ ಹಿಂದಿನ ದಿನ ನಡೆಯುವ ಸಂದಲ್ ಮೆರವಣಿಗೆಯಲ್ಲಿ ದಿವಿಟಿಗೆ ಹಿಡಿಯುವ ಅಧಿಕಾರ ಹಿಂದೂಗಳದಾಗಿದೆ. ಹಿಂದೂಗಳು ಉರುಸಿನಲ್ಲಿ ಭಾಗವಹಿಸುವಂತೆ, ಸೇವೆ ಸಲ್ಲಿಸುವಂತೆ ಈ ವ್ಯವಸ್ಥೆ ಮಾಡಿದ್ದಾರೆ. ಈ ಬಗೆಯ ಅಧಿಕಾರ ಅಥವಾ ಹೊಣೆಗಾರಿಕೆಯನ್ನು ಕೊಡುವ ಮೂಲಕ ಹಿಂದೂಗಳು ಮತ್ತು ಮುಸ್ಲಿಮರಲ್ಲಿ ಭಾವೈಕ್ಯವನ್ನು ಉಂಟು ಮಾಡಲು ಪ್ರಯತ್ನಿಸಿದ್ದಾರೆ.
ಎರಡು, ಚಿನ್ನಕ್ಕೆ ಕುಂದಣ ಕೂಡಿಸಿದಂತಾಗುತ್ತದೆ. ದಸ್ತಗೀರ್ ಅಲಿಭಾಯಿರವರ ಉರುಸುಗಳಲ್ಲಿ ಭಾವೈಕ್ಯತೆ ಪಾಠದಿಂದ ಈ ವಾಕ್ಯವನ್ನು ಎತ್ತಿಕೊಳ್ಳಲಾಗಿದೆ. ಲೇಖಕರು ಹೀಗೆ ಹೋಲಿಕೆಯನ್ನಿಟ್ಟಿದ್ದಾರೆ. ಉರುಸುಗಳು ಮತ್ತು ಜಾತ್ರೆಗಳು ಮತೀಯ ಸಾಮರಸ್ಯವನ್ನು ಉಂಟು ಮಾಡುವಂತೆ, ಭಾವೈಕ್ಯವನ್ನು ಬೆಳೆಸುವಂತೆ ನಡೆಯುತ್ತಿರುವುದು ಭಾರತದ ಅಭ್ಯುದಯದ ದೃಷ್ಟಿಯಿಂದ ಉತ್ತಮವಾದ ಮಾರ್ಗಗಳಾಗಿವೆ. ಚಿನ್ನಕ್ಕೆ ಹರಳುಗಳನ್ನು ಕೂಡಿಸಿ ಆಭರಣವನ್ನು ತಯಾರಿಸಿದಾಗ ಚಿನ್ನದ ಹೊಳಪು, ಅಂದ, ಬೆಲೆ ಅಧಿಕವಾಗುತ್ತದೆ. ಹಾಗೆಯೇ ಹಿಂದೂಗಳು ಮುಸ್ಲಿ ಮುಸಲ್ಮಾನರಲ್ಲಿ ಭಾವೈಕ್ಯ ಸಾಮರಸ್ಯ ಬೆಳೆದರೆ ಭಾರತದ ಹಿರಿಮೆ ಮೌಲ್ಯಗಳು ಹೆಚ್ಚುತ್ತವೆ ಎಂದು ಲೇಖಕರು ಅಭಿಪ್ರಾಯಪಟ್ಟಿದ್ದಾರೆ. ಥರ್ಡ್ ಮೇನ್ ಭಾಷಾಭ್ಯಾಸ. ಅ ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯ ಹೆಸರು ತಿಳಿಸಿರಿ. ಭಾವೈಕ್ಯ. ಭಾವೈಕ್ಯ ಭಾವ ಪ್ಲಸ್ ಐಕ್ಯ, ಭಾವೈಕ್ಯ ವೃದ್ಧಿ ಸಂಧಿ. ಲಕ್ಷ್ಮೀಶ್ವರ, ಲಕ್ಷ್ಮೀ ಪ್ಲಸ್ ಈಶ್ವರ ಸವರ್ಣ ದೀರ್ಘ ಸಂಧಿ. ಒಂದು ಗೂಡಿಸು, ಒಂದು ಪ್ಲಸ್ ಕೂಡಿಸು ಆದೇಶ ಸಂಧಿ. ಗ ಹೋಗಿ ಗ ಆದೇಶ ಆಗ್ತದೆ ಇಲ್ಲಿ. ಮೂರು ನಾಲ್ಕು, ಮೂರು ಪ್ಲಸ್ ನಾಲ್ಕು ಲೋಪ ಸಂಧಿ. ಹೂ ಹೋಗ್ತದೆ ಇಲ್ಲಿ. ಆ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಧರ್ಮ, ಅಧರ್ಮ, ಉತ್ಸಾಹ, ನಿರುತ್ಸಾಹ, ಗೋಚರ, ಅಗೋಚರ, ಪುಣ್ಯ, ಪಾಪ. ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ. ಭಾವೈಕ್ಯತೆ, ಪುಳಕಿತ, ಪುನೀತ ಹೆಗ್ಗುರುತು. ಭಾವೈಕ್ಯತೆ ಅಂದ್ರೆ ಜಾತ್ಯತೀತ ಮನೋಭಾವ ಬೆಳೆಯಲು ಭಾವೈಕ್ಯತೆ ಅತ್ಯಗತ್ಯವಾಗಿದೆ. ಎರಡನೇದು ಪುಳಕಿತ. ಎಳೆಯ ಮಕ್ಕಳ ಆಟಗಳಿಂದ ತಾಯಿ ತಂದೆಯರು ಪುಳಕಿತರಾಗುತ್ತಾರೆ. ಮೂರನೇದು ಪುನೀತ. ಜನರು ತೀರ್ಥಕ್ಷೇತ್ರಗಳ ಯಾತ್ರೆಯಿಂದ ಪುನೀತರಾದೆವೆಂದು ಭಾವಿಸುತ್ತಾರೆ. ನಾಲ್ಕು ಹೆಗ್ಗುರುತು. ಹಳೆಯ ಬೀಡು ಬೇಲೂರಿನ ದೇವಾಲಯಗಳು ಶಾಂತಲೆ ವಿಷ್ಣುವರ್ಧನರ ಹೆಗ್ಗುರುತುಗಳೆನಿಸಿವೆ. Please subscribe my channel, hit the bell icon and save the playlist. Thank you very much. Bye bye.